ನಮಸ್ಕಾರ ನನ್ನೆಲ್ಲ ಸಮಸ್ತ ಕರ್ನಾಟಕ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿ ರಾಜ್ಯಾಧ್ಯಕ್ಷರು ಹಾಗೂ ಎನ್ ಎ ಪಿ ಎಲ್ನ ಲೆಜಿಸ್ಲೇಟಿವ್ ಲೀಡರ್. ತಮ್ಮೆಲ್ಲರಿಗೂ ತಿಳಿಸುವ ಸಪ್ರೇಮ ವಂದನೆಗಳು. ಈ ಮೂಲಕ ನಾನು ವಿಡಿಯೋದ ಮೂಲಕ ಸಂದೇಶ ತಿಳಿಸುವುದೇನೆಂದರೆ, ಮೂವತ್ತೊಂದು ಜಿಲ್ಲೆಗಳಲ್ಲಿ ಜಿಲ್ಲಾಧ್ಯಕ್ಷರ ನೇಮಕಾತಿ ನಡೀತಾ ಇದೆ. ನ್ಯಾಷನಲ್ ಅಪ್ನಿ ಪಾರ್ಟಿ ಸೇಬು ಹಣ್ಣಿನ ಚಿಹ್ನೆಯನ್ನು ಹೊತ್ತುಕೊಂಡು ಆರೋಗ್ಯಯುತ ಬಲಿಷ್ಠ ಕರ್ನಾಟಕಕ್ಕಾಗಿ ಮುನ್ನಡೆಸಲು ಹುಟ್ಟುಕೊಂಡಿರ್ತಕ್ಕಂಥ ನ್ಯಾಷನಲ್ ಅಪ್ನಿ ಪಾರ್ಟಿ ಪಕ್ಷ ಒಂದು ಜಾತ್ಯತೀತ ಪಕ್ಷವಾಗಿ, ಸರ್ವ ಜನಾಂಗದ ಶಾಂತಿಯ ತೋಟದ ಒಳಿತನ ಬಯಸ್ತಕ್ಕಂಥ ಪಕ್ಷವಾಗಿ, ಸರ್ವ ಜನರ ಹಿತಾಸಕ್ತಿಗಾಗಿ ಸದಾ ಮುನ್ನಡೀತಕ್ಕಂಥ ಒಂದು ಪಕ್ಷ. ಅಷ್ಟೇ ಅಲ್ಲದೆ ಮಾ ಮಾನವ ಕುಲಕೋಟಿ ಒಂದು ಅಂತಕ್ಕಂಥ ಒಂದು ವಿಶ್ವ ಮಾನವ ಸಂದೇಶ ಸಾರುವುದರ ಮೂಲಕ ಮನುಕುಲದ ಒಳಿತಿಗಾಗಿ ನಿರಂತರ ಶ್ರೇಯಸ್ಸನ್ನು ಬಯಸ್ತಕ್ಕಂಥ ಪಕ್ಷ. ದಯವಿಟ್ಟು ಮುಂದೆ ಬನ್ನಿ. ಇಲ್ಲಿಯವರೆಗೂ ನಿಮ್ಮ ಅಮೂಲ್ಯವಾದ ಜೀವನವನ್ನು ಹಾಳು ಮಾಡಿಕೊಂಡಿದ್ದು ಸಾಕು. ಈ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ನೀವು ಕಟ್ಟಿದ್ದೇ ಆಗಿದ್ದಲ್ಲಿ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಕಟಿಬದ್ಧ ಸ್ವಹಿತಾಸಕ್ತಿಯಿಂದ ನ್ಯಾಷನಲ್ ಅಪ್ನಿ ಪಾರ್ಟಿ ರಾಜ್ಯದ ದೇಶದ ಶ್ರೇಯೋಭಿವೃದ್ಧಿಗಾಗಿ ನಿರಂತರವಾಗಿ ಶ್ರಮಿಸಲಿದೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ದಯವಿಟ್ಟು ಮೂವತ್ತೊಂದು ಜಿಲ್ಲೆಗಳಲ್ಲಿ ಜಿಲ್ಲಾಧ್ಯಕ್ಷರುಗಳು, ಮಹಿಳಾ ಜಿಲ್ಲಾಧ್ಯಕ್ಷರುಗಳು, ಒಂದೂರ ಎಪ್ಪತ್ತೈದು ತಾಲೂಕುಗಳಲ್ಲಿ ತಾಲೂಕಾಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಮತ್ತು ಮಹಿಳಾ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ನೇಮಕಾತಿ ನಡೀತಾ ಇದೆ. ಮತ್ತು ಸದಸ್ಯತ್ವ ನೋಂದಣಿಗೂ ಕೂಡ ನಾವು ಚಾಲನೆ ನೀಡ್ತಾ ಇದ್ದೀವಿ. ದಯವಿಟ್ಟು ಯಾರೂ ಕೂಡ ವಿರಮಿಸದೆ ಈ ಒಂದು ಒಳ್ಳೆಯ ಅವಕಾಶವನ್ನು ಕಳೆದುಕೊಳ್ಳದೆ ಮುಂದೆ ಬನ್ನಿ. ಬಲಿಷ್ಠ ಕರ್ನಾಟಕಕ್ಕಾಗಿ, ಬಲಿಷ್ಠ ಕರುನಾಡಿಗಾಗಿ, ಸರ್ವತೋಮುಖ ಅಭಿವೃದ್ಧಿಗಾಗಿ ನಾವೆಲ್ಲರೂ ಪಣತೊಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಕಟ್ಟೋಣ. ಯಾವ ರೀತಿ ನ್ಯಾಷನಲ್ ಅಪ್ನಿ ಪಾರ್ಟಿ ಕಟ್ಟಬೇಕು ಅಂತಂದರೆ, ರಾಜ್ಯ ರಾಜಕೀಯದಲ್ಲಿ ಒಂದು ಹೊಸ ಇತಿಹಾಸ ಮರುಕಳಿಸಬೇಕು, ಹೊಸ ಇತಿಹಾಸ ಸೃಷ್ಟಿಯಾಗಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯಿಂದ ರಾಜಕೀಯ ಸ್ಥಿರತೆಯನ್ನು ತರುವಲ್ಲಿ ರಾಜ್ಯ ರಾಜಕೀಯದ ಅರಾಜಕತೆಯನ್ನು ತೊಳೆದು ಹಾಕಿ ನಾವೆಲ್ಲ ಸ್ಥಿತ್ಯಂತರ ಮನ್ವಂತರದ ರಾಜಕೀಯ ಇತಿಹಾಸವನ್ನು ಸೃಷ್ಟಿಸುವಲ್ಲಿ ನಾವೆಲ್ಲರೂ ಕಟಿಬದ್ಧರಾಗೋಣ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ದಯವಿಟ್ಟು ನನ್ನೆಲ್ಲ ಗಣ್ಯ ಮಹನೀಯರಿಗೆ, ಕರುನಾಡಿನ ಎಲ್ಲ ಮೇರುಪತ್ಯದ ಎಲ್ಲ ನನ್ನ ಸ್ನೇಹಿತರಿಗೆ ಸ್ನೇಹಿತರುಗಳಿಗೆ ಬಂಧುಗಳಿಗೆ ನಾನು ಕೇಳ್ಕೊಳ್ಳೋದು ಈ ಮೂಲಕ, ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿ ಕಟ್ಟೋಣ, ಮುಂದೆ ಬನ್ನಿ. ಇದೊಂದು ಹೊಸ ಪಕ್ಷ ಅಷ್ಟೇ ಅಂತ ತಿಳ್ಕೊಬೇಡಿ. ಮುಂಬರುವ ದಿನಗಳಲ್ಲಿ ರಾಜ್ಯ ರಾಜಕೀಯದ ಇತಿಹಾಸ ಬದಲಿಸುವಲ್ಲಿ ಹಾಗೂ ರಾಜ್ಯ ರಾಜಕೀಯದ ಅರಾಜಕತೆಯನ್ನು ತೊಡೆದು ಹಾಕಿ ರಾಜ್ಯ ರಾಜಕೀಯದ ಒಂದು ಹೊಸ ಮನ್ವಂತರ ಸೃಷ್ಟಿ ಮಾಡುವಲ್ಲಿ ನಾವೆಲ್ಲರೂ ಹೆಜ್ಜೆ ಹಾಕಬೇಕಾಗಿದೆ. ಉತ್ತಮ ಕರ್ನಾಟಕಕ್ಕಾಗಿ, ಉತ್ತಮ ಸಮಾಜಕ್ಕಾಗಿ ನಾವೆಲ್ಲರೂ ಕೈಜೋಡಿಸಬೇಕಾಗಿದೆ. ದಯವಿಟ್ಟು ಬನ್ನಿ, ತಡ ಮಾಡಬೇಡಿ. ಮೂವತ್ತೊಂದು ಜಿಲ್ಲೆಗಳಿಗೆ ಜಿಲ್ಲಾಧ್ಯಕ್ಷರುಗಳ ನೇಮಕ ಮಾಡುವುದರ ಮೂಲಕ ಎಲ್ಲ ಇಡೀ ಅಖಂಡ ಕರ್ನಾಟಕದಾದ್ಯಂತ ನ್ಯಾಷನಲ್ ಅಪ್ನಿ ಪಾರ್ಟಿಯ ಒಂದು ಜನಾಶೀರ್ವಾದದ ಮೂಲಕ ನಾವೆಲ್ಲ ಜನಮನ ಸೆಳೆದು ಜನಶ್ರೇಯೋಭಿವೃದ್ಧಿಗೆ, ಜನ ಹಿತಾಸಕ್ತಿಗಾಗಿ ಮತ್ತು ಜನತಾ ಕಲ್ಯಾಣಕ್ಕಾಗಿ ನಾವೆಲ್ಲರೂ ಒಗ್ಗೂಡಿ ಹೆಜ್ಜೆ ಹಾಕೋಣ. ಮನುಕುಲದ ಒಳಿತಿಗಾಗಿ ಇನ್ನೆಷ್ಟು ದಿನ ಈ ಮನುಕುಲ ಅನ್ನೋ ಒಂದು ತಾತ್ವಿಕ ನೀ ಅನಿ ಅನ್ವೇಷಣೆಯಲ್ಲಿ ನಾವೆಲ್ಲರೂ ಒಂದಾಗಿ ಮುಂದಡಿಯನ್ನು ಇಡಬೇಕಾಗಿದೆ. ಜಾತಿ ಮತ ಪಂಥ ಭೇದಗಳನ್ನೆಣಿಸದೆ ನಾವೆಲ್ಲರೂ ಈ ಕೋಮುವಾದದ ವಿಷಬೀಜವನ್ನು ಬಿತ್ತುವಂಥವ್ರನ್ನ ಮತ್ತು ಕೋ ಜಾತಿವಾದದಲ್ಲಿ ವಿಷಬೀಜ ಬಿತ್ತಿ ಅಸಹಾಯಕತೆಯನ್ನು ತೋರ್ತಕ್ಕಂಥ ಎಲ್ಲ ಕೆಟ್ಟ ಮನಸ್ಸಿನ ಏನು ಜನ ಇದ್ದಾರೆ ಅವ್ರನ್ನೆಲ್ಲವ್ರನ್ನ ದೂರ ಇಟ್ಟು ನಾವೆಲ್ಲರೂ ಒಗ್ಗಟ್ಟಾಗಿ ಒಂದು ಹೆಜ್ಜೆ ಹಾಕಬೇಕಾಗಿದೆ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ ದಯವಿಟ್ಟು ಮುಂದೆ ಬನ್ನಿ. ನಾವೆಲ್ಲರೂ ನ್ಯಾಷನಲ್ ಅಪ್ನಿ ಪಾರ್ಟಿ ಕಟ್ಟೋದರ ಮೂಲಕ, ಹೊಸ ಅಭ್ಯುದಯ ಸ್ಥಾಪಿಸುವುದರ ಮೂಲಕ ರಾಜ್ಯ ರಾಜಕೀಯದ ಇತಿಹಾಸದಲ್ಲಿ ಒಂದು ಹೊಸ ಮನ್ವಂತರ ಸೃಷ್ಟಿ ಮಾಡೋಣ ಅಂತಕ್ಕಂಥ ಮಾತನಾಡುತ್ತಾ ನಾನು ಈ ಒಂದು ನಿಬಂಧನೆಯೊಂದಿಗೆ ಈ ಒಂದು ವಿಡಿಯೋ ಸಂದೇಶವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದನೆಗಳು.